ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ರಾಜ್ಯ ಕ್ರೈಂ ಬ್ರಾಂಡ್ ಆಗಿದೆ. ಕ್ರೈಂ ರೇಟ್ 43% ಹೆಚ್ಚಾಗಿದ್ದರೆ ಸೈಬರ್ ಕ್ರೈಂ 41% ಹೆಚ್ಚಾಗಿದೆ ಎಂದು ವಿಧಾನ ಪರಿಷತ್ ಸಚೇತಕ ರವಿಕುಮಾರ್ ಆರೋಪಿಸಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಚಿತ್ರದುರ್ಗದ ಜನತೆ ಇದೆಲ್ಲವನ್ನು ಕೂಡ ಗಮನಿಸಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಬೇಕು. ಇದರ ಜೊತೆಗೆ ಬೆಲೆ ಏರಿಕೆಯ ಬಿಸಿಯೂ ಕೂಡ ಜನರ ಮೇಲೆ ಬರೆ ಎಳೆದಿದೆ. ಹಾಲಿನ ಪ್ರೋತ್ಸಾಹಧನವಂತೂ ಜನರಿಗೆ ಕೊಡಲೇ ಇಲ್ಲ ಎಂದು ಆರೋಪಿಸಿದರು.
ಫುಲ್ಫಿಲ್ ಮಾಡಿ ಚಾಪಾ ಕಾಗದದ ಬೆಲೆ 5 ರೂಪಾಯಿ ಇರೋದನ್ನ 100 ರೂಪಾಯಿಗೆ ಹೆಚ್ಚು ಮಾಡಿದ್ರು. 20 ರೂಪಾಯಿ ಇರೋದನ್ನ 100 ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ರು. 50 ರೂಪಾಯಿ ಇರೋದನ್ನ 500 ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ರು ಚಾಪಾ ಕಾಗದಗಳ ಬೆಲೆ. ಹಾಲಿನ ದರ, ಹಾಲಿನ ಪ್ರೋತ್ಸಾಹ ಬೆಲೆ, ಏನು ಪ್ರೋತ್ಸಾಹ ಮಾಡ್ತಿದ್ದ ಪ್ರೋತ್ಸಾಹದ ಹಣ, ಪ್ರೋತ್ಸಾಹ ಧನ ಜನಕ್ಕೆ ಕೊಡಲೇ ಇಲ್ಲ.